ಜಗತ್ತಿನ ಭವರೋಗಕ್ಕೆ ಶಕ್ತಿಯೇ ಔಷಧಿ. ಶ್ರೀಮಂತರ ದಬ್ಬಾಳಿಕೆಗೆ ಸಿಕ್ಕಿದಾಗ ದೀನರಿಗೆ ಶಕ್ತಿರೂಪದ ಔಷಧಿ ಬೇಕು. ವಿದ್ಯಾವಂತರ ತುಳಿತಕ್ಕೆ ಸಿಲುಕಿದ ಅನಕ್ಷರಸ್ಥರಿಗೆ ಶಕ್ತಿಯೇ ಔಷಧಿ. ಪಾಪಿಗಳು ಇತರ ಪಾಪಿಗಳ ಉಪಟಳಕ್ಕೆ ಸಿಕ್ಕಿದಾಗ ಅವರಿಗೆ ಶಕ್ತಿ ಬೇಕು. ಅದ್ವೈತ ಭಾವನೆ ಶಕ್ತಿಯನ್ನು ನೀಡುವಂತೆ ಮತ್ತಾವುದೂ ಶಕ್ತಿಯನ್ನು ನೀಡಲಾರದು. ಅದರಷ್ಟು ನಮ್ಮನ್ನು ಮತ್ತಾವುದೂ ನೀತಿವಂತರನ್ನಾಗಿ ಮಾಡಲಾರದು. ನಾವೇ ಎಲ್ಲಕ್ಕೂ ಹೊಣೆಗಾರರಾದಾಗ ಮಾತ್ರ ನಮಗೆ ಅತಿಶ್ರೇಷ್ಠವಾದ ಕೆಲಸವನ್ನು ಮಾಡಲು ಸಾಧ್ಯವಾಗುತ್ತದೆ. ನಾವೇ ಎಲ್ಲಕ್ಕೂ ಎಂದು ಹೊಣೆಗಾರರಾಗಿರುವೆವೋ ಆಗ ನಮ್ಮ ಅತಿಶ್ರೇಷ್ಠ ಶೀಲ ವ್ಯಕ್ತವಾಗುವುದು. ನಾವು ಮತ್ತಾರನ್ನು ಸೆಳೆಯದೆ ಇರುವಾಗ, ದೂರುವುದಕ್ಕೆ ಯಾವ ದೆವ್ವವೂ ಇಲ್ಲದೆ ಇರುವಾಗ, ನಮ್ಮ ಹೊರೆಯನ್ನು ಹೊರುವುದಕ್ಕೆ ಯಾವ ಸಾಕಾರ ದೇವರೂ ಇಲ್ಲದೆ ಇರುವಾಗ, ನಾವೇ ಎಲ್ಲಕ್ಕೂ ಹೊಣೆಗಾರರಾದಾಗ ನಾವು ನಮ್ಮ ಶೀಲದ ಭವ್ಯ ಶಿಖರಕ್ಕೆ ಏರುವೆವು. ಇದೊಂದೇ ನಮ್ಮ ಪ್ರಾರ್ಥನೆಯಾಗಬೇಕೆನ್ನುವುದು ವೇದಾಂತ. ನಾವು ಪವಿತ್ರರೆಂದು ಭಾವಿಸುವುದು, ಇತರರಿಗೂ ಅವರು ಪವಿತ್ರರೆಂದು ಬೋಧಿಸುವುದು ಇದೊಂದೇ ಗುರಿಯ ಕಡೆಗೆ ಒಯ್ಯುವ ದಾರಿ. ನಾವು ಇದನ್ನು ಮಾಡುತ್ತಿದ್ದರೆ ಶಕ್ತಿ ಬರುವುದು. ಯಾರು ಮೊದಲು ಹಿಂಜರಿಯುವರೋ ಅವರು ಬರಬರುತ್ತ ಧೀರರಾಗುವರು. ಸತ್ಯವು ನಮ್ಮ ಹೃದಯವನ್ನು ಆಕ್ರಮಿಸಿ ರಕ್ತದಲ್ಲಿ ಸಂಚರಿಸಿ ದೇಹವನ್ನೆಲ್ಲ ವ್ಯಾಪಿಸುವವರೆಗೆ ಆ ವಾಣಿಯ ಪ್ರಮಾಣವು ಹೆಚ್ಚುತ್ತಾ ಹೋಗುತ್ತದೆ. ಜ್ಞಾನ ಹೆಚ್ಚಿದಂತೆ ಭ್ರಾಂತಿ ತಗ್ಗುವುದು. ಅಜ್ಞಾನದ ಹೊರೆ ಮಾಯವಾಗುವುದು. ಅಂಧಕಾರವೆಲ್ಲ ಮಾಯವಾಗಿ ಆ ಪರಂಜ್ಯೋತಿಯೊಂದೇ ಪ್ರಕಾಶಿಸುವ ಒಂದು ಸಮಯ ಬರುವುದು. ಜನರು ಏತಕ್ಕೆ ಅಂಜುವರು? ಇದಕ್ಕೆ ಕಾರಣವೇ ಜನರು ಅನ್ಯರನ್ನು ಆಶ್ರಯಿಸಿ ತಾವು ಅಸಹಾಯಕರಾಗಿರುವುದು. ನಾವು ಶುದ್ಧ ಸೋಮಾರಿಗಳು. ಏನನ್ನೂ ನಮಗಾಗಿ ಮಾಡಿಕೊಳ್ಳಲು ಇಚ್ಛೆಯಿಲ್ಲ. ಅದನ್ನೆಲ್ಲ ಮಾಡುವುದಕ್ಕೆ ನಮಗೆ ಒಬ್ಬ ದೇವರು ಬೇಕು, ದೇವದೂತ ಬೇಕು. ಪ್ರಸನ್ನಚಿತ್ತರು ಮಾತ್ರ ಬಿಡದೆ ಹೋರಾಡಬಲ್ಲರು. ಸಾವಿರಾರು ಕಷ್ಟ ನಷ್ಟಗಳು ಬಂದರೂ ಪ್ರಚಂಡ ಮನೋಶಕ್ತಿಯುಳ್ಳವನು ಮಾತ್ರ ದಾರಿಯನ್ನು ಮಾಡಿಕೊಂಡು ಹೋಗಬಲ್ಲ. ಮಾಯಾಬಂಧನದಿಂದ ಪಾರಾಗಿ ಹೋಗುವುದು ಎಲ್ಲಕ್ಕಿಂತ ಮಿಗಿಲಾದ ಸಾಹಸ. ಪ್ರಚಂಡ ಇಚ್ಛಾಶಕ್ತಿಯುಳ್ಳವರಿಗೆ ಮಾತ್ರ ಇದು ಮೀಸಲು. ಕರ್ಮಯೋಗಿಯು ಅಪ್ರತೀಕಾರವೇ ಪರಮಾದರ್ಶವೆಂದು ಮತ್ತು ಈ ಅಪ್ರತೀಕಾರವೇ ತನ್ನಲ್ಲಿರುವ ಶಕ್ತಿಯ ಪರಮೋಚ್ಚ ಪ್ರದರ್ಶನವೆಂದು ಭಾವಿಸುವವನು. ಅವನು ಪ್ರತೀಕಾರವೇ ಅಪ್ರತೀಕಾರವೆಂಬ ಪರಮಶಕ್ತಿಯ ಅಭಿವ್ಯಕ್ತಿಯ ಮಾರ್ಗದಲ್ಲಿ ಒಂದು ಹೆಜ್ಜೆಯೆಂದು ಗ್ರಹಿಸುವನು. ಆತನೇ ಕರ್ಮಯೋಗಿ. ಈ ಪರಮೋಚ್ಚವಾದ ಆದರ್ಶ ಲಾಭಕ್ಕೆ ಮೊದಲು ಪ್ರತೀಕಾರವೇ ಮನುಷ್ಯನ ಕರ್ತವ್ಯ. ಆತನು ಕಾರ್ಯ ಮಾಡಲಿ, ಹೋರಾಡಲಿ, ಕೈಯೆತ್ತಿ ನೆಟ್ಟಗೆ ಹೊಡೆಯಲಿ. ಆಗ ಎಂದರೆ ಆ ಪ್ರತೀಕಾರ ಮಾಡುವ ಸಾಮರ್ಥ್ಯವನ್ನು ಪಡೆದಾದ ಮೇಲೆ ಅಪ್ರತೀಕಾರ ಸದ್ಧರ್ಮವಾಗುವುದು. ಯಾವಾಗಲೂ ಹಿಂತಿರುಗಿ ನೋಡಬೇಡ, ಮುಂದೆ ನೋಡು. ಅನಂತ ಶಕ್ತಿ, ಅನಂತ ಉತ್ಸಾಹ, ಅನಂತ ಧೈರ್ಯ, ಅನಂತ ತಾಳ್ಮೆ ಇವುಗಳಿದ್ದರೆ ಮಾತ್ರ ಮಹಾಕಾರ್ಯಗಳನ್ನು ಸಾಧಿಸಬಹುದು. ಕೂಪಮಂಡೂಕದಂತೆ ಇರುವ ಸ್ಥಿತಿಯಿಂದ ಪಾರಾದರಲ್ಲದೆ ಯಾವ ಮಹಾಭಾವನೆಯೂ ಹೃದಯದಲ್ಲಿ ನೆಲೆಸದು. ಯಾರಿಗೂ ದುಃಖ ಬರದಿರಲಿ ಎಂದು ನಾನು ಹೃತ್ಪೂರ್ವಕ ಆಶಿಸುತ್ತೇನೆ. ಆದರೂ ನಮ್ಮ ಜೀವನದ ಅಂತರಾಳದಲ್ಲಿರುವುದನ್ನು ತಿಳಿದುಕೊಳ್ಳುವುದಕ್ಕೆ ದುಃಖವೊಂದೇ ಅವಕಾಶ ಕೊಡುವುದು ಅಲ್ಲವೇ? ನಾವು ತುಂಬ ವ್ಯಥೆಗೆ ಈಡಾದಾಗ ಯಾವಾಗಲೂ ಮುಚ್ಚಿದಂತೆ ಇದ್ದ ಕದ ತೆಗೆದು ಜ್ಯೋತಿರಾಶಿಯೇ ಬಂದಂತೆ ಆಗುವುದು.
ಮಹತ್ಕಾರ್ಯ ಸಾಧನೆಗೆ ದೀರ್ಘ ಮತ್ತು ಸತತ ಪ್ರಯತ್ನ ಅವಶ್ಯಕ. ಕೆಲವರು ಸೋತರೆ ಅದರಿಂದ ನಾವು ನಿರಾಶರಾಗಬೇಕಿಲ್ಲ. ಸಾವಿರಾರು ಬಾರಿ ಎಡವುವುದರ ಮೂಲಕವೇ ಚಾರಿತ್ರ್ಯ ನಿರ್ಮಾಣವಾಗುತ್ತದೆ. ಹೋರಾಟವೆಲ್ಲ ವ್ಯರ್ಥ. ಇದೇ ಕೊನೆಯ ಪಾಠ. ಆದರೂ ಇದು ಹೇಡಿಯ ಮೃತ್ಯು, ಪ್ರೇಮವಲ್ಲ. ಪ್ರತಿಯೊಂದರ ಆಳವನ್ನು ಪರೀಕ್ಷಿಸಿ ಬೇರೇನೂ ಇಲ್ಲ ಎಂದು ಅರಿತ ಮಹಾಬಲ್ಯಾಢ್ಯನ ಸ್ವಾಗತ ಇದು. ನಮ್ಮನ್ನು ಜಾಗೃತರನ್ನಾಗಿ ಮಾಡುವುದೇ, ಕನಸಿನಿಂದ ಹೊರಗೆ ಬರುವಂತೆ ಮಾಡುವುದೇ ಪೆಟ್ಟುಗಳು. ಈ ಪ್ರಪಂಚ ಏತೇತಕ್ಕೂ ಸಾಲದು ಎಂಬುದನ್ನು ಅವು ತೋರುವುವು. ಇದರಿಂದ ಪಾರಾಗುವುದಕ್ಕೆ ಅವು ನಮ್ಮನ್ನು ಪ್ರಚೋದಿಸುವುವು. ನಾನು ಇದನ್ನು ಜೀವನದಲ್ಲಿ ನೋಡಿದ್ದೇನೆ. ಯಾರು ತನ್ನ ವಿಷಯದಲ್ಲಿ ಅತಿ ಎಚ್ಚರಿಕೆಯಿಂದ ನಡೆಯುವನೋ ಅವನು ಪ್ರತಿ ಹೆಜ್ಜೆ ಹೆಜ್ಜೆಗೂ ಅಪಾಯದಲ್ಲಿ ಸಿಕ್ಕಿಬೀಳುವನು. ಯಾರು ಗೌರವ, ಖ್ಯಾತಿ ಎಲ್ಲಿ ಹೋಗುವುದು ಎಂದು ಹೆದರುವರೋ ಅವರು ಕೇವಲ ಅವಮಾನವನ್ನೇ ಹೊಂದುವರು. ಯಾರು ಯಾವಾಗಲೂ ನಷ್ಟಕ್ಕೆ ಹೆದರುವರೋ ಅವರು ಯಾವಾಗಲೂ ನಷ್ಟವನ್ನೇ ಹೊಂದುವರು. ಈ ಜೀವನ ಕಠಿಣ ಸತ್ಯ. ಧೀರರಾಗಿ ಇದರ ಮೂಲಕ ಒಂದು ಮಾರ್ಗವನ್ನು ಮಾಡಿಕೊಳ್ಳಬೇಕಾಗಿದೆ. ಇದು ಎಷ್ಟೇ ಅಭೇದ್ಯವಾದರೂ ಚಿಂತೆಯಿಲ್ಲ. ಆತ್ಮವು ಇದಕ್ಕಿಂತ ಬಲವಾದುದು. ವೇದಾಂತವು ಅಲ್ಪದೇವತೆಗಳನ್ನು ಹೊಣೆಗಾರರನ್ನಾಗಿ ಮಾಡುವುದಿಲ್ಲ. ನೀವೇ ನಿಮ್ಮ ಅದೃಷ್ಟಕ್ಕೆ ಜವಾಬ್ದಾರರು. ನೀವೇ ನಿಮ್ಮ ಕಷ್ಟಕ್ಕೆ ಕಾರಣ. ನೀವೇ ಒಳ್ಳೆಯದನ್ನು ಮತ್ತು ಕೆಟ್ಟದ್ದನ್ನು ಮಾಡುವವರು. ನೀವೇ ಕಣ್ಣನ್ನು ಮುಚ್ಚಿಕೊಂಡು ಕತ್ತಲೆ ಎಂದು ಕೂಗಿಕೊಳ್ಳುವುದು. ಕೈತೆಗೆಯಿರಿ, ಬೆಳಕನ್ನು ನೋಡಿ. ನೀವು ಸ್ವಯಂ ಪ್ರಕಾಶಮಾನರು. ನೀವಾಗಲೇ ಆದಿಯಿಂದಲೂ ಪರಿಪೂರ್ಣರು. ಅತ್ಯಂತ ಉನ್ನತವಾದ ಧರ್ಮ ಎಂದರೆ ನಿಮ್ಮ ಸಹಜ ಸ್ವಭಾವಕ್ಕೆ ತಕ್ಕಂತೆ ಇರುವುದು. ನಿಮ್ಮಲ್ಲಿ ನಿಮಗೆ ಶ್ರದ್ಧೆ ಇರಲಿ. ನಮ್ಮ ಪ್ರಥಮ ಕರ್ತವ್ಯ ಆತ್ಮನಿಂದೆಯ ತ್ಯಾಗ. ಏಕೆಂದರೆ ನಮ್ಮ ಏಳ್ಗೆಗೆ ಮೊದಲು ಬೇಕಾದುದು ಆತ್ಮವಿಶ್ವಾಸ, ತರುವಾಯ ಈಶ್ವರನಲ್ಲಿ ವಿಶ್ವಾಸ. ಆತ್ಮಶ್ರದ್ಧಾಹೀನನಿಗೆ ಈಶ್ವರ ಶ್ರದ್ಧೆ ಎಂದಿಗೂ ಸಾಧ್ಯವಾಗದು. ಜನ ಮನಬಂದಂತೆ ಆಡಿಕೊಳ್ಳಲಿ, ನೀನು ಮಾತ್ರ ನಿನ್ನ ನಂಬಿಕೆಯ ವಿಷಯದಲ್ಲಿ ಅಚಲನಾಗಿರು. ಇದು ಖಂಡಿತ ಇಡೀ ಜಗತ್ತೇ ನಿನ್ನಡೆಗೆರಗುತ್ತದೆ. ಜನ ಹೇಳುತ್ತಾರೆ, ಇವನನ್ನು ನಂಬು, ಅವನನ್ನು ನಂಬು ಎಂದು. ಆದರೆ ನಾನು ಹೇಳುತ್ತೇನೆ, ಮೊದಲು ನಿನ್ನನ್ನು ನೀನು ನಂಬು. ನಿಜಕ್ಕೂ ಇದೇ ಉಪಾಯ. ಆತ್ಮತತ್ವವನ್ನು ತಿಳಿದುಕೊಳ್ಳುವುದಕ್ಕೋಸ್ಕರ, ಆತ್ಮೋದ್ಧಾರಕ್ಕೋಸ್ಕರ, ಈ ಜನನ ಮರಣ ಸಮಸ್ಯೆಯ ಪರಿಹಾರಕ್ಕೋಸ್ಕರ ಯಮನ ಬಾಯಿಗೆ ಹೋದರೆ ತತ್ವ ತಿಳಿದು ಬರುವ ಹಾಗಿದ್ದ ಪಕ್ಷದಲ್ಲಿ ಅದಕ್ಕೋಸ್ಕರ ನಿರ್ಭೀತರಾಗಿ ಯಮನ ಬಾಯಿಗೆ ಹೋಗಿ ಬೀಳಬೇಕು. ಭಯವೇ ಮೃತ್ಯು. ಭಯದ ಆಚೆಯ ದಡಕ್ಕೆ ಹೋಗಬೇಕು. ಇಂದಿನಿಂದ ಭಯರಹಿತನಾಗು. ನಿಮ್ಮಿಂದ ಹೊರಗೆ ಯಾವ ಸಹಾಯವೂ ಇಲ್ಲ. ನೀವೇ ವಿಶ್ವದ ಸೃಷ್ಟಿಕರ್ತರು. ರೇಷ್ಮೆಯ ಹುಳುವಿನಂತೆ ನೀವೇ ಸುತ್ತಲೂ ಇರುವ ಗೂಡನ್ನು ಕಟ್ಟಿಕೊಂಡಿರುವಿರಿ. ಯಾರು ನಿಮ್ಮನ್ನು ರಕ್ಷಿಸುತ್ತಾರೆ? ನಿಮ್ಮ ಸುತ್ತಲೂ ಇರುವ ಗೂಡನ್ನು ಒಡೆದು ಸುಂದರವಾದ ಚಿಟ್ಟೆಯಂತೆ, ಮುಕ್ತಜೀವಿಯಂತೆ ಹೊರಗೆ ಬನ್ನಿ. ಆಗ ಮಾತ್ರ ನೀವು ಸತ್ಯವನ್ನು ನೋಡುತ್ತೀರಿ. ಹೋರಾಟ, ಹೋರಾಟ ಎಂಬುದೇ ಕಳೆದ ಹತ್ತು ವರ್ಷಗಳಿಂದಲೂ ನನ್ನ ಆದರ್ಶವಾಗಿತ್ತು. ನಾನು ಈಗಲೂ ಹೇಳುವುದೇ ಹೋರಾಡಿ ಎಂದು. ಸುತ್ತಲೂ ಗಾಢಾಂಧಕಾರ ಕವಿದಿರುವಾಗ ಹೋರಾಡಿ ಎನ್ನುತ್ತಿದ್ದೆ. ಇನ್ನೇನು ಬೆಳಕು ಬರುತ್ತಿದೆ ಎನ್ನುವಾಗಲೂ ಹೋರಾಡಿ ಎನ್ನುವೆವು. ಸ್ವಲ್ಪ ತಾಳಿ. ಕೇವಲ ಧನದಿಂದಾಗಲಿ, ಕೇವಲ ಹೆಸರು ಕೀರ್ತಿಗಳಿಂದಾಗಲಿ, ಕೇವಲ ಓದು ಬರಹದಿಂದಾಗಲಿ ಪ್ರಯೋಜನವಿಲ್ಲ.
ಪ್ರೀತಿಯೊಂದೇ ಫಲಕಾರಿ. ಕಷ್ಟಕೋಟಲೆಗಳ ದುರ್ಭೇದ್ಯ ಕೋಟೆಗಳನ್ನು ಭೇದಿಸಿ ನಮ್ಮನ್ನು ಪಾರುಗನಿಸಬಲ್ಲದ್ದು ಸಚ್ಚಾರಿತ್ರ್ಯ ಒಂದೇ. ಸ್ವತಂತ್ರರಾಗಿ ಸ್ವತಂತ್ರವಾದ ನಿರ್ಣಯಗಳಿಗೆ ಬರುವುದನ್ನು ಅಭ್ಯಾಸ ಮಾಡಿ. ನಮ್ಮ ಮೇಲೆಯೇ ನಾವು ಅವಲಂಬಿತವಾಗಿರಬೇಕು ಎಂದು ಹೇಳುವುದರ ನಿಜವಾದ ಅರ್ಥವೇನು? ಇಲ್ಲಿ ಆತ್ಮನಿರ್ಭರತೆಯಲ್ಲಿ ಆತ್ಮವೆಂದರೆ ಶಾಶ್ವತವಾದ ಆತ್ಮ. ಆದರೆ ನಾವು ಅಶಾಶ್ವತವಾದ ಆತ್ಮದ ಮೇಲೆ ಅವಲಂಬಿತವಾದರೂ ಅದು ಕೂಡ ಕ್ರಮೇಣವಾಗಿ ನಮ್ಮನ್ನು ಸರಿಯಾದ ನೆಲೆಯನ್ನೇ ತಲುಪಿಸುತ್ತದೆ. ಹೇಗೆಂದರೆ ಅಜ್ಞಾನದಲ್ಲಿರುವ ಈ ವೈಯಕ್ತಿಕ ಆತ್ಮವು ಕೂಡ ಶಾಶ್ವತವಾದ ಆತ್ಮವೇ. ಸುಮ್ಮನೆ ನಂಬುವುದು ಎಂದರೆ ಮಾನವನನ್ನು ಅಧೋಗತಿಗೆ ಒಯ್ದಂತೆ. ಸಾಧ್ಯವಾದರೆ ನಾಸ್ತಿಕರಾಗಿರುವುದಾದರೂ ಅಂಧಶ್ರದ್ಧೆಗಿಂತ ಮೇಲು. ನಾನು ಬೋಧಿಸುವುದನ್ನು ಯಾರಾದರೂ ನಂಬಿದರೆ ನನಗೆ ವ್ಯಥೆಯಾಗುವುದು. ನೀವೇ ಸ್ವತಂತ್ರವಾಗಿ ಯೋಚಿಸುವ ಸ್ವಭಾವವನ್ನು ಕೆರಳಿಸಬೇಕೆಂದು ನನ್ನ ಇಚ್ಛೆ. ಸ್ವತಂತ್ರರಾಗಿರಿ, ಯಾರಿಂದಲೂ ಏನನ್ನೂ ನಿರೀಕ್ಷಿಸಬೇಡಿ. ಇದುವರೆಗೆ ನಿಮಗೆ ಆಗಿರುವುದನ್ನು ಪರೀಕ್ಷೆ ಮಾಡಿ ನೋಡಿದರೆ ಎಂದೆಂದಿಗೂ ಬಾರದ ಇನ್ನೊಬ್ಬರ ಸಹಾಯಕ್ಕಾಗಿ ನೀವು ನೆಚ್ಚಿಕುಳಿತುದು ನಿರರ್ಥಕವೆಂಬುದು ನಿಮಗೆ ಗೊತ್ತಾಗುವುದರಲ್ಲಿ ನನಗೆ ಸಂದೇಹವಿಲ್ಲ. ಬಂದ ಸಹಾಯವೆಲ್ಲವೂ ಕೂಡ ನಿಮ್ಮಿಂದಲೇ. ಮಾನವನಲ್ಲದೆ ಬೇರೆ ದೇವರೇ ಇಲ್ಲವೆಂಬುದೇ ಬುದ್ಧನ ಮತ. ದೇವರಿರುವನು ಎಂಬ ಊಹೆಯ ದೃಷ್ಟಿಯನ್ನು ಅವನು ತಿರಸ್ಕರಿಸಿದನು. ಇದು ಜನರನ್ನು ದುರ್ಬಲರನ್ನಾಗಿ ಮಾಡುವುದು, ಮೂಢನಂಬಿಕೆಯುಳ್ಳವರನ್ನಾಗಿ ಮಾಡುವುದು ಎಂದನು. ಎಲ್ಲವನ್ನೂ ಕೊಡು ಎಂದು ದೇವರನ್ನು ಪ್ರಾರ್ಥಿಸಿದರೆ ಕೆಲಸ ಮಾಡುವವರು ಯಾರು? ಯಾರು ಕಷ್ಟಪಟ್ಟು ಕೆಲಸ ಮಾಡುವರೋ ಅವರಿಗೆ ದೇವರು ಸಹಾಯ ಮಾಡುವನು. ಯಾರು ತಮಗೆ ತಾವೇ ಸಹಾಯ ಮಾಡಿಕೊಳ್ಳುವರೋ ಅವರಿಗೆ ದೇವರು ಸಹಾಯ ಮಾಡುವನು. ಇದಕ್ಕೆ ವಿರೋಧವಾದ ದೇವರ ಭಾವನೆ ನಮ್ಮ ನರಗಳನ್ನೆಲ್ಲ ದುರ್ಬಲಗೊಳಿಸುವುದು, ನಮ್ಮ ಮಾಂಸಖಂಡಗಳನ್ನು ಮೃದುಗೊಳಿಸುವುದು, ನಮ್ಮನ್ನು ಹರ್ಷಿತರನ್ನಾಗಿ ಮಾಡುವುದು. ಸ್ವತಂತ್ರವಾಗಿರುವುದೆಲ್ಲ ಆನಂದ, ಪರತಂತ್ರವಾಗಿರುವುದೆಲ್ಲ ದುಃಖ. ಮನುಷ್ಯನಲ್ಲಿ ಅನಂತ ಶಕ್ತಿಯಿದೆ. ಅವನು ಅದನ್ನು ಅರಿಯಬಹುದು, ತಾನೇ ಅನಂತಾತ್ಮ ಎಂಬುದನ್ನು ಅನುಭವಿಸಬಹುದು. ಆದರೆ ನೀವು ಅದನ್ನು ನಂಬುವುದಿಲ್ಲ. ನೀವು ದೇವರನ್ನು ಪ್ರಾರ್ಥಿಸುತ್ತೀರಿ, ಜೊತೆಗೆ ನಿಮ್ಮ ಪ್ರಯತ್ನವನ್ನೂ ನಂಬುತ್ತೀರಿ.